ಅಪ್ಪ ಇಲ್ಲಿ ಹೊರಗೆ ಅಂಗಳ ಕಸ ಗುಡ್ಸಾಕತ್ತಿದ್ರ. ಅಲ್ಲಿ ಸಣ್ಣದ ಕರಿ ಚೋಳಿನ ಮರಿ ಇತ್ತು, ಅದನ್ನು ತೋರ್ಸಾಕತ್ತಿದ್ರು ನಮ್ಗೆ. ಮತ್ತು ಹಂಗೆ ಅದ್ರಲ್ಲಿ ಕಾಲಲ್ಲೇ ಇದನ್ನು ಮಾಡಿದ್ರು. ಇದು ನಾಯಿ ನೋಡ್ರಿ ಎಷ್ಟು ಬೆರಕೆ ಆಗೈತಿ. ಮೊದಲು ಫಸ್ಟ್ ನಾನು ಹೋದ ಹೋದ ದಿನ ಏನೋ ಅಂತ ಅನಿಸ್ತೈತೆ, ಇದೇನು ನಾಯಿ ಬೊಗಳನ ವಲ್ತಲ್ಲ ಅಂಥೇಳಿ ಅಂತಂದೆ. ಆಮ್ಯಾಗ ಬೊಗಳಕ್ಕೆ ಶುರು ಮಾಡ್ತದೆ. ನಿನ್ನೆ ನೀವು ವಿಡಿಯೋ ಏನು ನೋಡಿದಿರಲ್ಲ, ನಾವು ಅಲ್ಲೇ ಜಾತ್ರೆ ಮುಗಿಸ್ಕೊಂಡು ಇಲ್ಲೇ ಹೊಲಕ್ಕನ ಬಂದ್ವಿ ನಾವು ರಾತ್ರಿ. ಯಾಕಂದ್ರೆ ಅವಪ್ಪ ಇಲ್ಲೇ ಇದ್ರು. ನಾವು ಊರಿಗೆ ಬರ್ತೇನಂತಂದ್ರೆ ಊರಿಗೆ ಬರ್ತೇನಂತ, ಊರಾಗ ಇರೋಣಂತಂದ್ರೆ ಅಲ್ಲೇ ಬರ್ತೇನಂತಂದ್ರು. ಅಲ್ಲಿ ಊರಾಗ ಅವ್ವ ನಾವು ಅಷ್ಟಲ್ಲ, ಇಲ್ಲಿ ನೇಚರ್ ಮಧ್ಯೆ ಅಂತಂದ್ರೆ ನಂಗೆ ಭಾಳ ಖುಷಿ. ಅದ್ರ ಸಲುವಾಗಿ ಇಲ್ಲ ಅಲ್ಲೇ ಇರಂತ ಹೇಳಿದ್ವಿ. ನಾವು ಅಲ್ಲೇ ಮತ್ತು ಮುನ್ವಳಿಗೆ ಹೋಗಿ ಬಂದು ಜಾತ್ರೆ ಮುಗಿಸ್ಕೊಂಡ್ ಬರ್ಬೇಕಾದ್ರೂ ರಾತ್ರಿ ಹತ್ತು ಗಂಟೆ ಏನೋ ಆತು ನಾವು ಇಲ್ಲಿ ಬರ್ಬೇಕಾದ್ರೆ. ಇದು next day morning morning vlog ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳಕತ್ತೇನಿ. ಸೂರ್ಯದೇವ ಎಷ್ಟು ಚಂದ ಕಾಣ್ಸಾಕತ್ತಾನ ನೋಡ್ರಿ. ಸೂರ್ಯದೇವನ ಜೊತೆ ಮಾತಾಡಲಿಲ್ಲ ಅಂದ್ರೆ ಏನೋ ಮಿಸ್ಸಿಂಗ್ ಮಿಸ್ಸಿಂಗ್ ಅಂತ ಅನಿಸ್ತೈತಿ.
ಈಗ ಹೋಗ್ತೀವಿಲ್ಲ ಊರಿಗೆ.
ಊರಾಗಿದ್ರೆ ಕಾಣಿಸಂಗನೇ ಇಲ್ಲ ಅವನು.
ಎದ್ರಾಗ ಹಾಕ್ಲಿ ಇದ್ರ ಹಾಕ್ಲೆ
ಆಕೆ ಅವ್ ದೌಡ್ ಮೊದಲು ಮೊದಲು ತಿರ್ಗ್ಯಾಡ್ದು ಹೇಳವ್ವ ನೀ ಅವ್ನು ಉಳ್ಕಾದಿಲ್ಲ ಅದು ಏನಾರ ಅವ್ನ್ ಎಲ್ಲಿ ಹೋಗುದು ಏನ್ ಮಾಡುದು
ನೀನ ಬರ್ತೇನ್ ಮತ್ತೆ ನಮ್ಮ ಊರಿಗೆ. ನಾವ್ ರಾತ್ರಿ ಒಂಬತ್ತು ಗಂಟೆಕ ಹತ್ತು ಗಂಟೆಕ ಇದಕ್ಕೆ ಹೋಗ್ತೇವೆ.
ಬೇಡವಾಳ ಅಂತ ಬಿಡ. ನೀ ಹೆಂಗಂತಿ ಹಂಗ ಬ್ಯಾಂಗ ಬೇಡ ನಾನು ಇರ್ ನಡಿ ಅಂತೀನಿ.
ಹೌದಾ? ನಿಮ್ಮ ಮಮ್ಮಿ ಅದನ್ನ ಕೇಳ್ತೇನಿ.
ಹ್ಮ್.
ಅವ್ವ ಅಡ್ಗೆ ಮಾಡಾಕತ್ತಿದ್ದಳ, ನಾನು ಹಂಗೆ ಕುಂತಿದ್ದೆ. ಕೀರ್ತಿ ಊರಿಗೆ ಬರ್ತೇನೆ ಅಂತಂದಳು. ಯಾಕಂದ್ರೆ ರಾತ್ರಿ ನಾವು ಕೆಲವೊಂದು ಸಲ ಸಲ ಪೈಪ್ ಜೋಡ್ಸೋಕೆಲ್ಲ ಮೋಟ್ರ್ ಚಾಲು ಆಗಿಲ್ಲ ಅಂದ್ರೆ ಚಾಲು ಮಾಡಕತ್ತಿ ಹೋಕ್ಕೇವಲ್ಲ, ಹಾಗಾಗಿ ಆಕಿ ಭಾಳ ಅಂಜ್ತಾಳಲ್ಲ. ಅದ್ರ ಸಲುವಾಗಿ ನೀನು ಬರ್ತಿ ಏನು ಮಾಡ್ತಿ ಅಂತ ಕೇಳಾಕತ್ತಿದ್ವಿ. ಯಾಕಂದ್ರೆ ನಾವು ರಾತ್ರಿ ಹೋದ್ವಿ ಅಂದ್ರೆ ನೀನು ಒಬ್ಬಾಕೆ ಮಲ್ ಅಂದ್ರೆ ಹೋಗಿ ಒಂದು ತಾಸು ಎರಡು ತಾಸಿಗೆ ಬರ್ತೇವೆ ನಾವು, ಒಬ್ಬಾಕೆ ಮಕ್ಕೊಳ್ಳೋದು ನೋಡು ಅಂತ ಕೇಳಾಕತ್ತಿದ್ದೆ ನಾನು. ಆಕೆ ಒಬ್ಬಾಕೆ ಆದ್ರೆ ಗೌರಿ ಒಬ್ಬಾಕೆ ಆದ್ರೆ ಅವ್ವ ಏನಂತಂದ್ರೆ ಬೇಡ ಹೆದರ್ತಾಳಾಕೆ ಅಂತೇಳಿ ಅಂತಂದ್ರು. ನಮಗೋಸ್ಕರ ಸ್ಪೆಷಲ್ ಉಪ್ಪಿಟ್ಟು ರೆಡಿ ಆಗತ್ತಿತ್ತು. ಅದು ಗೊಂಜಾಳ ಉಪ್ಪಿಟ್ಟು. ಗೊಂಜಾಳ ಉಪ್ಪಿಟ್ಟು ಅಂದ್ರೆ ನಂಗೆ ಸಿಕ್ಕಾಪಟ್ಟೆ ಇಷ್ಟ. ಹೊಸದಾಗಿ ಯಾರಾದರೂ ನೋಡಾಕತ್ತಿದ್ರಂದ್ರೆ ಇದು ನೋಡಿರಿ ನಮ್ಮ ತವ್ರ ಮನೆ. ಹೊಲ ಊರಾಗೂ ಮನೆ ಐತಿ, ಇಲ್ಲಿ ಹೊಲ್ದಾಗೂ ಹಿಂಗೆ ತಗಡು ಹಾಕೊಂಡು ಅದಾರ. ಒಂದು ವರ್ಷ ಆತ ಬೋರ್ ಹಾಕಿಸಿ ಇಲ್ಲೇ ತಗಡು ಹಾಕ್ಯಾರ. ನಂಗೆ ಊರಾಗಿನ ಮನೆಯಾಗಿನ್ಕಿಂತ ಇಲ್ಲಿ ಇರೋದಂದ್ರೆ ಸಿಕ್ಕಾಪಟ್ಟೆ ಇಷ್ಟ. ಹಂಗಾಗಿ ನನ್ನ ಸರ್ ಅವ್ವ ಇಲ್ಲೇ ಇರೋ ಅಂತ ಅಂತಲೇ ಅವ್ವ ಇಲ್ಲೇ ಉಳ್ದಿದ್ಳಲ್ಲ, ನಾವು ಇಲ್ಲಿಗೆ ಬಂದ್ವಿ. ರಾತ್ರಿ ಆಗೈತೆ ಅಂತಂದ್ರೂ ಗುಡ್ದಾಗ ಬರ್ಬೇಕು. ಯಾರು ಅಂದ್ರೆ ಹೊಲ ಎಲ್ಲೈತಿ ಹೆಂಗೈತಿ ಅಂಥೇಳಿ ಇದೇ ವಿಡಿಯೋದಲ್ಲೇ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ನಾವು ಸಾಧ್ಯ ಆದ್ರೆ. ವಿಡಿಯೋನ ಸ್ಕಿಪ್ ಮಾಡ್ಲಾರ್ದ ನೋಡಿರಿ, ಅಂದ್ರೆ ನಿಮ್ಗೆ ಎಲ್ಲ ಪೂರ್ತಿ ಗೊತ್ತಾಕೈತಿ. ವಿಡಿಯೋನ ಸ್ಕಿಪ್ ಮಾಡಿ ನೋಡಿದ್ರಂದ್ರೆ ನಿಮ್ಗೆ ಕೆಲವೊಂದಿಷ್ಟು ಇಂಪಾರ್ಟೆಂಟ್ ಇರುವಂಥ ವ್ಯೂ ನಿಮ್ಗೆ ನೋಡೋಕೆ ಸಿಗಂಗೇ ಇಲ್ಲ. ಅವಾಗ ನಿಮ್ಗೆ ಕನ್ಫ್ಯೂಷನ್ ಆಗ್ಬಿಡ್ತೈತಿ. ಹಾಗಾಗಿ ನೀವು ಕ ಆ ವಿಡಿಯೋದಲ್ಲಿ ಇರ್ತೈತಿ, ಬಟ್ ನೀವು ನೋಡಿರಂಗಿಲ್ಲಲ್ಲ, ಹಂಗೆ ಕಮೆಂಟ್ ಮಾಡಿಬಿಟ್ಟಿರ್ತೀರಿ. ಅದು ನಿಮ್ಗೆ ಬೇರೆ ಥರ ಅರ್ಥ ಆಕ್ಕೈತಿ. ಈಗ ಇಲ್ಲಿ ಇಷ್ಟರು ಬೆಳಗ್ಗೆ ಮುಂಜಾನೆ ಎದ್ದ ಕೂಡ್ಲೆನ ಇದೆ ನಾನು ವಿಡಿಯೋ ಶೇರ್ ಮಾಡಾಕತ್ತಿರೋದು. ಎಲ್ಲರೂ ಚಹಾ ಕುಡಿಯಾಕತ್ತಿದ್ರು. ನಾನು ಚಹಾ ಕುಡಿಯಂಗಿಲ್ಲಲ್ಲ, ಹಂಗೆ ಬೇಕಂತ ಏನಿಲ್ಲ ನನಗೆ. ಕೆಲವೊಂದು ಟೈಮ್ ಕುಡಿಯಾಕತ್ನಿ ಅಂದ್ರೆ ಹಂಗೆ ರೆಗ್ಯುಲರಾಗಿ ಕುಡಿತಿರ್ತೇನೆ, ಬಿಟ್ನಂದ್ರೆ ಕುಡಿಯಾಕನ ಹೋಗಂಗಿಲ್ಲ. ಒಂದಿಟ್ಟು ಮೊಸರು ಇತ್ತು, ಅದು ಇಲ್ಲೇ ಕೈ ಗಡಗೋಲಿತ್ತು, ಇದ್ರಲ್ಲೇನ ಮಜ್ಜಿಗೆ ಕಡದರ ಆತಂಥೇಳಿ ಅವ ಮಜ್ಜಿಗೆ ಕಡಿ ಅಂತಂದಳು, ಅದರಲ್ಲೇನ ಮಜ್ಜಿಗೆ ಕಡಿಯಾಕತ್ತಿದ್ದೆ ನಾನು. ನಾನೊಂದು ಸಲ ಇದು ಮಜ್ಜಿಗೆ ಮಾಡೋದು ತೋರಿಸಿದ್ದೆ ನಾನು. ಒಬ್ರು ಕೇಳಿದ್ರು, ಆನ್ಲೈನಲ್ಲಿ ಸಿಗ್ತಾವೆ ನೋಡಿರಿ ಈಸಿಯಾಗಿ. ಬಟ್ ನಾವು ಜಾಸ್ತಿ ರೆಗ್ಯುಲರಾಗಿ ಯೂಸ್ ಮಾಡಿದ್ರೆ ಅದು ಒಳಗೆ ಸ್ಪ್ರಿಂಗ್ ಇರ್ತೈತೆ ಅಂತ ಅನಿಸ್ತೈತಿ, ಅದು ಹಾಳಾಗೋ ಚಾನ್ಸಸ್ ಇರ್ತೈತಿ. ಬಟ್ ಈ ಥರ ಕಡಗೋಲಾದ್ರೆ ಪರ್ಮನೆಂಟ್ ನೋಡಿರಿ, ಏನಂದ್ರೆ ಏನೂ ಆಗಂಗಿಲ್ಲ. ಬಿದ್ರಷ್ಟು ಅವು ಮುಂದಿನ ಕಡಗೋಲು ದೀವು ಇರ್ತಾವಲ್ಲ, ಅವು ಒಡೆದ್ರೆ ಒಡಿಬೋದು ಅಷ್ಟೆ, ಅಷ್ಟು ಬಿಟ್ಟರೆ ಏನಿಲ್ಲ. ಈಗ ಇಲ್ಲೇ ಮಜ್ಜಿಗೆ ಕಡಿಯಾಕತ್ತಿದ್ದೆ ನಾನು, ಹಂಗೆ ಎಲ್ಲರೂ ಕೂಡ ಮಾತಾಡ್ಕೊತ. ಏನೋ ಊರಿಗೆ ಹೋದ್ರೆ ಒಂಥರ ಸ್ಪೆಷಲ್ ಖುಷಿ ಅಂತ ಅನಿಸ್ತೈತಿ. ಅದ್ರೊಳಗೆ ನಾವು ಇಲ್ಲಿ ತ ಗಂಡ ಮನೆಯೊಳಗೂ ನೇಚರ್ ಮಧ್ಯೆನೇ ಇರೋದಿಲ್ಲ ಅಂತಲ್ಲ, ಬಟ್ ಅಲ್ಲಿದಕ್ಕೆ ಇಲ್ಲಿದಕ್ಕೆ ಭಾಳ ವ್ಯತ್ಯಾಸ. ಅಲ್ಲಿ ಸುತ್ತೂ ಕಡೆ ಗುಡ್ಡ, ನವಿಲು, ಇಲ್ಲಿ ನವಿಲು ಬರ್ತಾವೆ, ಭಾಳ ರೇರ್ ಬರೋದು. ಅಲ್ಲಿ ಮ್ಯಾಗ ಹಿಂಗೆ ಗುಡ್ದಾಗಿಂದ ಹಾರೈತಿ ಹೋಕ್ಕಿರ್ತಾವೆ. ಇಲ್ಲಿಗಿಂತ ಜಾಸ್ತಿ ಅಲ್ಲಿ ಚಿಲಿಪಿಲಿ ಹಕ್ಕಿಗಳ ಸೌಂಡ್. ಇಲ್ಲಿ ಹಕ್ಕಿಗಳು ಬರ್ತಾವೆ, ಯಾಕಂದ್ರೆ ಫ್ರೂಟ್ ಗಿಡಗಳು ಅದಾವಲ್ಲ ಇಲ್ಲಿ, ಅಲ್ಲಿಗಿಂತ ಜಾಸ್ತಿ ಇಲ್ಲಿ ಹಣ್ಣಿನ ಗಿಡಗಳು ಅದಾವೆ, ಬರ್ತಾವೆ. ಬಟ್ ಅಲ್ಲೇನೋ ಒಂಥರ ಖುಷಿ ಅಂತ ಅನಿಸ್ತೈತಿ. ಹಾಗಾಗಿ ಅಲ್ಲೇ ಹೊಲ್ದಾಗ ಇರಾಕನೇ ಇಷ್ಟಪಡ್ತೇವೆ ನಾವು ಊರಾಗಿನ ಮನ್ಯಾಗಿನ್ಕಿಂತ. ಇವತ್ತಿನ ವ್ಲಾಗ್ ನಿಮ್ಗೆ ಹೆಂಗೆ ಅನ್ನಿಸ್ತಂತ ಹೇ ಹೆಂಗೆ ಅನಿಸ್ತೈತೆ ಅಂತ ಕಮೆಂಟ್ ಮಾಡಿ ಹೇಳ್ರಿ. ವಿಡಿಯೋನ ನಾನು ಹೇಳಿದ್ನಲ್ಲ, ವಿಡಿಯೋನ ಸ್ಕಿಪ್ ಮಾಡಿ ನೋಡಕ್ಕೆ ನೋಡಬೇಡ್ರಿ. ಆದಷ್ಟು ಫ್ರೀ ಇದ್ದಾಗ ವಿಡಿಯೋ ಪೂರ್ತಿ ನೋಡಿ ಸಪೋರ್ಟ್ ಮಾಡಿರಿ. ನಿಮ್ಮ ಫ್ರೆಂಡ್ಸ್ ಫ್ಯಾಮ್ಲಿಯವ್ರಿಗೂ ವಿಡಿಯೋನ ಶೇರ್ ಮಾಡಿರಿ. ಅವ್ರಿಗೆ ವಿಡಿಯೋ ಇಷ್ಟ ಆದ್ರೆ ಅವರು ನೋಡಿ ಸಪೋರ್ಟ್ ಮಾಡ್ತಾರೆ. ಪ್ಲೀಸ್ ಫ್ರೆಂಡ್ಸ್, ವಿಡಿಯೋನ ಲೈಕ್ ಮಾಡಿರಿ.
ಹಿಂಗೆ ಗುಡ್ಡ ಹಾಕೋ ಹಿಂಗೆ. ಅಲ್ಲಿ ಅಲ್ಲಿ ನೀರು ಹಾಕೋ, ಇಲ್ಲಿ ಇಲ್ಲಿ ಕುಂದ್ರ ಬಂದು ಈ ಬಕೆಟ್ನಾಗ ನೀರು ಹಾಕೋ ಅಂತ ಹೋಗ್ಬೇಡ. ಈ ಬಕೆಟ್ನಾಗ ಹಾಕೋದು ಸಾಕು. ಅಲ್ಲಿ ಕೆರೆ ಅಂತ ಮಾಡ್ಕೊಂಬ.
ಯಪ್ಪ, ಇದನ್ನ ಇವು ಕಾಲು ಕಟ್ತಾರೆ ಗೊತ್ತೇಪ್ಪ? ಕಾಲು ಕಟ್ಟಿ ಹಿಂಡ್ತಾರ ನೋಡು, ಕಾಲು ಕಟ್ಟಿ ಹಿಂಡ್ತಾರ ಒದಿಯು ದನಗಳ್ನ.
ನಿಂದಿರ್ಬೇಕಲ್ವ? ಯಾರು ಮುಟ್ಟಿಸಿ ಹೊಡೆದಿಲ್ಲ, ಇಲ್ಲಿ ಮುಟ್ಟಿರ್ ಓದುತ್ತತಿ.
ಎರಡು ಹಗ್ಗ ಮಾಡಿ ನೀ ಮತ್ತು ಒದ್ದು ಏನಾರ ಕೈಯಾರ ಕಾಲಾರ ಊನ್ ಮಾಡ್ಕೊಂಡೆ ಅಂದ್ರೆ ಯಾರು ನೋಡ್ಬೇಕು? ಹಾಂ
ಯಾರು ನೋಡುದ
ಯಪ್ಪ, ಜಗ್ ಕು ತೆರಿ ಕುಡ್ದತ್ತದ.
ಇಲ್ಲ, ಇನ್ನೂ ಬಿಟ್ಟಿಲ್ಲ.
ನಮ್ಮ ಆಕಳ ಹಂಗೆ ಕರ ಬಿಡ್ಲಾರ್ದ ಹಿಂಡತೇನು ಅಂಥವು ಬೇಷ್ ಬಿಡೆಯಪ್ಪ, ಅವು ಹಾಲಿಗೆ ಚಲೋ ಹಿಂಡ್ಲ.
ಮತ್ತ್ ಕಡೆ ಹೋಗ.
ನೋಡ್ರಿ, ನಮ್ಮದು ನಾಷ್ಟ ಆತು. ಅವ್ವ ನಾಷ್ಟ ಮಾಡಿ ಕೊಟ್ಟಳ, ನಾಷ್ಟ ಮಾಡಿದ್ವಿ ಇಷ್ಟರು. ಈಗ ಅಲ್ಲಿ ಕೆಳಗೆ
ನೋಡ, ಅದು ನಾನು ಹಿಂದೆ ಹಾಕ್ಲಿಲ್ಲ ಬಿತ್ತಿ ಒಯ್ಯಾಕ.
ಅದನ್ನ
ಅಲ್ಲಿ ಇಟ್ಟಿದ್ನಲ್ಲ.
ಮತ್ತೆ ತಗೊಳ್ಳಿ, ಹಿಡ್ಕೊ.
ಏ ಇಲ್ಲ, ಉಗ್ಯಾಣ ಹೋಗಿ ಕಟ್ ಹೋಗೋಣಂತ ನಾ.
ಮತ್ತು ಬಿಸಿಲಿಗೆ ಆರ್ತತ. ಅರೆ ಬಿದ್ ಇಲ್ಲೇ ಜಳಕ ಮಾಡಿ ಹೋಗ್ಯಾನ, ಹೋದ್ ಹಾಕಿ ಹೋಗೋಣ.
ಚಪ್ಪಲ್ ಅದ ಹೋಗೋಣಂತ. ಅತ್ತಿ ಚಪ್ಪಲ್
ಮತ್ತು ನೀ ಹಾಕೊಂಡಿಲ್ಲ.
ಹ್ಞೂ ಚೀಲಕ ಹಾಕ್ರಿ ಅದನ್ನ. ಅಯ್ಯ, ನನ್ನ ಪ್ಯಾಕೆಟ್ ತರ್ಬಾರ ಹಾಕಿರ್ತ. ಎಲ್ಲೈತಿ ಒಳಗೆ?
ಅಲ್ಲಿ ಒಳಗೈತಿ.
ಒಳಗಿತ್ತು ನನ್ನ ಫೋನ್ ಅಂತ ತರ್ಬಾ. ಒದರ್ತತ್ತ ಕಟ್ಟಿ ಒದರ್ದಂಗೆ.
ಫೋನ್ ಒದರ್ತತಂತ ನೋಡಿ ಕತ್ತದ.
ಖಾಲಿ ಇಲ್ಲ, ಒದರ್ತತ್ತ, ಸಿಟ್ಟು ಬರ್ತತ್ ನಾ.
ನೀ ಖಾಲಿ ಇದ್ದಿದ್ದು ಫೋನ್ ಹಚ್ಚೋರ್ಗೆ ಗೊತ್ತಿರ್ತತನ.
ಖಾಲಿ ಇದ್ರ ಅಷ್ಟೇ ಕೊಡ್ತಾನ.
ಈಗ ಮತ್ತೇನಿಲ್ಲ ತಗೊಳದ?
ಏನಿಲ್ಲ, ಒಂದ್ ಬುಟ್ಟಿ ತಗೋಲಿಲ್ಲ ಹೊರಗೆ ಹಾಕೊಳಕ್.
ಮತ್ತು ಒಂದೇ ಚಿ ಒಂದೇ ಚೀಲ ಒಂದು ಬುಟ್ಟಿ ತಗೋ ಪ್ಲಾಸ್ಟಿಕ್ದು. ಎಣ್ಣೆ ತೊಗೊಂಬರ್ತಾನ ನೋಡಿ.
ಇಲ್ಲೇ ಐತಿ ಬಾ, ಇಲ್ಲಿ ನೋಡ್ತಾನೆ. ಏನು ಖಾಲಿ ಐತಿ ಏನಂತೆ.
ಚಿಂದಿ ಬುಟ್ಟಿ
ಆಯ್ತು.
ಅಗ್ಯಾಡ್ಸ್ಬೇಡಿ, ಇಲ್ಲಿ ಹಿಡ್ಕೋಬೇಕು ಗಟ್ಟಿ.
ಹಾಗೆ ಹುಡ್ಕ್ಯಾಡಿ.
ಸೂಪು ಬುಲಿ ಬೀಜ ಹಾಕ್ಬೇಕು ನೋಡಿ.
ಹಾಕ್ಬೇಕವ್ವ. ದನಕ್ ಮೇವು ಇಡ್ಬೇಕಾಗ ಅದನ್ನ ಹೇಳ್ತಾರೆ.
ಸೂಪು ಬಲೆ.
ಹ್ಞೂ, ಅದನ್ನ ಮೇವು ಹಾಕ್ಬೇಕಂತ, ಬಿಸಿಲಾಗ ಕಟ್ಟಬಾರ್ದಂತ ಹಿಂಡುದನ.
ಹ್ಞೂ, ಮತ್ತು ಬಿಸ್ಲಾಗ ಕಟ್ಬಾರ್ದು. ನಾವು ಹೆಂಗೆ ನಮ್ಮವರು ಮಧ್ಯಾಹ್ನ ಮಟ್ಟ ಬಿಸ್ಲಾಗ ಕಟ್ಟಿರ್ತಾರೆ. ದನಗಳು ನಡಿತಾವಪ್ಪ, ಎಮ್ಮಿಗಳು ಕಟ್ಟಬಾರ್ದಲ್ಲ. ಮಧ್ಯಾಹ್ನ ಮಟ್ಟ ಎಮ್ಮ್ಯಾಗ ಇದು ಬಿಸ್ಲಾಗ ಕಟ್ಟಿರ್ತಾರೆ ಎಮ್ಮಿಗಳ್ನಂತರು.
ಅಲ್ಲ, ಬಿಸಿಲಾಗ ಒಟ್ಟ ದನ ಕಟ್ಟಬಾರ್ದಂತ ಇಡ್ಬೇಕಾಗ ಹೇಳ್ತಾರಲ್ಲ.
ಬುಟ್ಟಿ ತರ್ಲಿಲ್ಲ, ಬಿಟ್ಟು ಬನ್ನಿ.
ಮತ್ತೆ ಯಾಕ ಏಕ
ಅದ್ರ ನ್ಯಾವನಿ ಸರಿ ಇದ್ದು ಬಿಟ್ಟು ಬನ್ನಿ.
ಒಳಗೊಂದು ಬುಟ್ಟಿ ತೊಗೊಂಬ್ರ, ಬಿಳಿ ಬುಟ್ಟಿ.
ಬುಟ್ಟಿ ಆದ್ರೆ ಗಾವಕ ಸರ್ಕೊಳಕ.
ಹ್ಞೂ,
ಬಿಳೆ ಬುಟ್ಟಿ ಅದ ನೋಡ, ದಬಾಕಿ ಒಂದು ತೊಗೊಂಬ.
ಮತ್ತು ಅದನ್ನ ಹೇಳಿನ ಯಾಕೆ ತೊಗೊಂಬಿಡ್ತಾ ಅಂತೇಳಿ. ನವಿಲು ನವಿಲು ಹೌದೇನೋ ಅದಲ್ಲ,
ರಗಡ್ ನಡಿಯವ ನೈಲ್.
ಮುಂಜಾನೆ ಹಾರ ಹೋತದ, ಎಷ್ಟು ಚಂದ ಅಲ್ಲಿಂದ್ರ ಹಾರೋತ.
ಅವ್ವ ಹ್ಞೂ ಎಷ್ಟು ದೊಡ್ಡದೈತೆ ನೋಡದ. ಹ್ಞೂ ಇಂದ ಐ ನವಿಲ್ ನೋಡ್ರಿ ಅಲ್ಲಿ ಕಾಣಿಸಂಗಿಲ್ಲ. ಅವೇನು ತಿನ್ನಕ್ಕೆ ಬಂದಾವ? ಅಲಸಂದಿ ತಿಂತಾವ? ಹೌದನಾ? ಹಾಂ, ನವಣಿ ತೆನೆ ತಿಂತಾವನ್ವು. ಹ್ಞೂ ಅಲ್ಲಿ ಅದು.
ಅಲ್ಲಿ ಹೋದ ನೋಡು ಆಳಲ್ಲಿ.
ಹ್ಞೂ ಅವು ಮನುಷ್ಯರ್ದು ಅಷ್ಟೇ ಬಾಯಿ ಕೇಳಂಗಿಲ್ಲ ನೋಡೋಕ್. ಹ್ಞೂ
ಈಗ ಬರ್ತೀನಿ.
ಇದೆ ನೋಡ್ರಿ ನಮ್ಮ ಶೇಂಗಾದ ಹೊಲ. ನೋಡ್ರಿ ಹನುಮಂತ ಕಾಕರ್ದೆಲ್ಲ ಒಣಗೇ ಬಿಟ್ಟೈತಿ, ನೀರಿಗೆ ಬಂದೈತನ. ಗುರೆಳ್ಳು ಹಾಕಿಲ್ಲ ಈ ಸಲ? ಮಳೆಗಾಲಕ್ಕೆ ಹಾಕ್ತಾರೆ, ನೀವು ಯಾವ ಬೇಕಾದ್ರೆ ಹಾಕ್ತಾರೆ.
ನಾನು ಮಾಡೋದು ಬಿಡದೆ ಎಲ್ಲಿ ಹಾಕ್ತೀನಿ ಎಲ್ಲಿ ಬಿದ್ದೆ.
ನೀವು ಮಾಡೋದು ಇರ್ರ ಮಠ.
ಹ್ಞೂ, ನಾವೇನು ಇರಂಗಿಲ್ಲ. ಅಲ್ಲಿಂದ ಕಳಿಸಿ ಬಂದೇನ ಕಾಲು ಇದನ್ನೆಲ್ಲ ತೆಗೆದು ಬಂಗಾರ ಕುಂದ್ರ ಗಿಡನ ಸಮಾನ ಐತೆ ಇದು.
ಹ್ಞೂ ಐತೆ.
ಅದ್ರ ಪಕ್ಕ
ಅಲ್ಲಿ ಆ ಕಡೆ ಚಲೋ ಇಲ್ಲ, ಆ ಕಡೆ ಉಸುಕ್ನಾಗ
ಹ್ಞೂ
ಕಾಯಿ ಬೇಷ್ ಹಿಡ್ದಿಲ್ಲ ಅಂತಿರಲ್ಲ. ಅಪ್ಪನ ಮಾತು ಕೇಳಕ್ಕೆ ಹೋಗ್ಬೇಡವ ನೀ, ಹೊಟ್ಟೆ ಇಟ್ಕೊಳಕ್ಕೆ ಹೋಗ್ಬೇಡ. ಅದೇನು ಒಂದು ಆಕಳಿಗೆ ಸುಮ್ಮನೆ ರೊಕ್ಕ ಆಕ್ಕೈತಿ. ಮಳೆ ಆತಂದ್ರೆ ರಗಡ್ ಮೇವು. ಸುಮ್ಮ ಒಂದು ಎರಡು ಗಂಟೆನಷ್ಟು ಅಷ್ಟು ಇಟ್ಕೋರಿ. ಹ್ಞೂ ಅಷ್ಟು ಇಟ್ಕೊಂಡು ಉಳ್ದಿದ್ದು ಮಾರಿಬಿಡ್ರಿ. ಬರ್ರಿ ಫ್ರೆಂಡ್ಸ್, ನಾವೀಗ ಶೇಂಗಾ ಕೇಳೋಣಂತ. ಕೇಳ್ತೈತೆ, ಕೇಳಕ್ಕೆ ಭಾಳ ಐತೆ ನೋಡು, ಕಾಯಿನೇ ಇಲ್ಲ.
ಎಳೆವ
ಯಾವ ನಾ ಕೇಳ್ತೇನೆ ಬಿಡು.
ನೀರು ಹಾಕ್ಬೇಡ ಅನ್ನಕತ್ತೇನೆ ನಾನು. ಅಂದ್ರೆ ಪೊಲೀಸ
ಯಾವ ನಾ ಕೇಳ್ತೇನೆ ಕುಂದ್ರ.
ಕೀಳು ಹೊರತೇನೆ.
ಕೇಳ್ತೇನೆ ಕುಂದ್ರ ಬಾಬಾ ನೀ.
ಚೆಂಚಾನ ಕೇಳ್ತೀರಿ ನೀ ಅನ್ನ.
ಹಾಂ, ಸಂಚಾನ ಕತ್ತಿ.
ಇಲ್ಲ, ಲೈಟ್ ಮಾತಾಡ್ತಾವ.
ನೀರು ಬಿಡ್ಬಾರ್ದು.
ಅಲ್ಲ, ನೀರು ಬಿಡುವಂಗಿಲ್ಲ, ಕಾಯಿ ಆಗಿಲ್ಲ ನೋಡಿ ಗಿಡ ಎಂತದೈತೆ ಅದ.
ಅದ ಕಾಯಿ ಹಿಡಿದಿ ನೀವು, ರೋಗ ಬಿದ್ದಿರ್ಬೋದು ಯಪ್ಪ.
ರೋಗಿಲ್ಲವ ಅದು ಕ್ಯೂಡಿ ಮುಡಿ.
ಅದ ಒಳಗೆ ಒಣಗ್ಯಾವ ಶೇಂಗಾ.
ಶೇಂಗಾ ಒಣಗ್ಯಾ ಬಿಡ, ಬಂದದ್ ಶೇಂಗಾ ದಿವಸ ಆಗೈತಿವ.
ಹ್ಞೂ, ದ ಒಂದೊಂದು ಗಿಡ ಅಷ್ಟ ಕಾಯಿನ ಹಿಡ್ದಿಲ್ಲ.
ಬಾ ಎಳೆವ ಇಟ್ಟೋದ.
ಕಾಯ ಇಲ್ಲವ, ಕಾಯಿ ಇಲ್ಲ. ಹೌದು, ಹೋಗಲ್ಲ ಹೌದು.
ಯಾವ ಎಳಿದಲ್ಲ.
ಮತ್ತೆ ಏನು ಮಾಡ್ದಪ್ಪ, ದಿವಸ ಆಗೈತಿ ಈಗ, ಭಾಳ ದಿವಸ ಆತ, ನಾಲ್ಕು ತಿಂಗಳ ಮ್ಯಾಲ ಆತ.
ಕಾಯಿ ಇಲ್ಲ ಇಲ್ಲವ.
ಇರ್ಲ, ಇನ್ನೊಂದು ಎಂಟು ದಿನ ಇರಲ್ ತಕಪ್ಪ. ಒಂದೊಂದು ಇದ್ದಿದ್ದು ಕಾಯಿ ಬಲ್ಯಾಕ ಬಂದಿದ್ದು ಬಲಿತೈತಿ.
ಬಲಿಲ್ಲ, ಬಲಿಲ್ ನೀರು ಹಾಕಂಗಿಲ್ಲ.
ಏನಿಲ್ಲ, ಬಲಿಯಾಕ ಅನ್ನೋದೇನು ಕಾಯಿ ಮೀರೈತೆ, ಅದ್ರ ನೋಡಂಗಿಲ್ಲ.
ಅದ
ಮುಂದಿನ ಪೀಕಿಗೆ ಅನುಕೂಲ ಮಾಡ್ಕೋದು ನಾವು.
ಈ ಸಲ ಹೆಂಗ ಕಾಯಿ ಹಿಡ್ದಿಲ್ಲ ನೋಡ, ಒಂದೊಂದು ಹಿಡ್ದಾವ.
ಕಾಯಿ ಹಿಡ್ದಿಲ್ಲವ, ಹೋದ ವರ್ಷ ಏನು ಕಾಯಿ ಅವ, ಬ್ಯಾಡದ ಸುದ್ದಿ.
ಅಚ್ಚಕನ್ ಹೋಗಿ ಮಕ್ ಕುಂದಿರ್ತಾವ ನೋಡ್ ಮುದುಕಿ ಐತಿ.
ಬಂದದ್ ಕಾಯಿ ಬೆಳೆಯೋದು ನೋಡಂಗಿಲ್ಲ, ಅದ್ರ ಕೂಡ ನೋಡ್ಕೊಂತ ಕುಂತ್ರ ಹೊಲ ಇದು ಮಾಡ್ಕೊಂತ ಕಟ್ಟಿನ ಪೀಕಿ.
ಬಿತ್ತಾಕತ್ತಿಲ್ಲ ನಾ ಇನ್ನ.
ಗೊಂಜಾಳ ಹಾಕೋದ್ನಿಯಪ್ಪ.
ಈಗೇನ್ ಎಳಬೆ ಮುಂದ್ ಕಾರ್ ನಿಲ್ಸತ್ತೀವಲ್ಲ.
ಅದ ಖಾರ ಅನ್ಸುತ್ತು, ಅದ ಮಳೆ ಆದಿಂದಲ್ಲ.
ಇರ್ಲಿ ಈಗ ಕರ್ನ್ಯಾಲ ಕಡ್ಕೊಂಡ್ ಕುಂತಲ್ಲಿ ಏನ್ ಲಾಭ ಇಲ್ಲ ಶೃಂಗಾರ ಬಲಿ.
ಮಳೆಗಾಲ ಮಳೆಗಾಲ ಬೆಳಿನಲ್ಲ, ಅದ ಗೊಂಜಾಳ ಹಾಕ್ತಿರ್ ನಾನು.
ಏನು ಮಾಡ್ತಾರೆ ಏನೋ.
ಹಂಗ ಮತ್ತೆ ನಿನ್ಗೆ ಹಾಕಿ ಅನ್ನೋದು ಆಕಿಗೆ ನೀ ಅನ್ನೋದು ಇರೋರು ಇಬ್ಬರು ಅದಿರ್ ಜಗಳ ಮಾಡ್ಕೊಂಡು. ಯಾವ ಇದನ್ನ ಇಷ್ಟು ಕೇಳಲೆ.
ಹಾ,
ಬಿಡಿವ.
ಮತ್ತೆ ಇವ್ ಎಷ್ಟಕ್ಕ ನಿನಗ ನಿನ್ನ ಅಷ್ಟನ್ನೆಲ್ಲ.
ಹೊಲ ಏನು ಭಾಳ ಐತನ?
ಇಲ್ಲ, ಭಾಳ ಇಲ್ಲ.
ಎರಡು ಎಕರೆ ಹೊಲ ಇದ್ರೆ ಮಸ್ತ್ ಆಕ್ಕಿತ್ತು.
ಎರಡು ಎಕರೆ ಹೊಲ ಇದ್ರ ಏನು ಹೇಳ್ಯವ, ಮುಂದಕ್ಕೆ ಅಲ್ಲೇ ಶೇಂಗಾ ಹಾಕೋದವ ಕಲ್ಲಿಗಿನ ಯಾಕೆ ಬಂದಟ್ಟು ಬರಲಿ ಹೋದಟ್ಟು ಹೋಗ್ಲಿ. ಈಗ ಭಾಳ ಸುರ್ಪನ ಹಾಕ್ತೇವ ಬ್ಯಾಸಿಗೆ, ಮಳೆಗಾಲದ ಸುರ್ಪನ ಹಾಕಿ ಭಾಳ ಶೇಂಗಾ ಹಾಕಿಬಿಡುದು.
ಮೊನ್ನೆ ನಾನು ಮತ್ತು ನಮ್ಮ ಮನೆಯವ್ರು ಏನು ಬಂದಿದ್ವಲ್ಲ, ಅವಾಗ ಇಲ್ಲಿ ಕೆಳಗೇನು ಬರಲಿಲ್ಲ, ಇಲ್ಲಿ ಶೇಂಗಾ ಏನು ಕಿತ್ಕೊಂಡು ಹೋಗಲಿಲ್ಲ. ಈಗ ಪೂಜೆ ಬೋರ್ನ ಪೂಜೆನೂ ಮಾಡಿದ್ರಲ್ಲ, ಹಾಗಾಗಿ ಇನ್ನೊಂದು ಸ್ವಲ್ಪ ದಿನ ಬಿಟ್ಟು ಶೇಂಗಾನ ಕೇಳ್ತಾರೆ. ಹೊಲ ಇರೋದು ಮೂವತ್ತು ಗುಂಟೆನೋ ಅಥವಾ ಅದು ಎಷ್ಟು ಐತೆ, ಅದಕ್ಕಿಂತ ಸ್ವಲ್ಪ ಏನೋ ಜಾಸ್ತಿ ಇರ್ಬೋದಷ್ಟೆ. ಇರೋದು ಒಂದು ಈಟ ಹೊಲ, ಅದ್ರೊಳಗೆ ಒಂದು ಮಡಿಯೊಳಗೆ ನಮ್ಮ ಕಾಕರೇನೋ ಬಂದಿದ್ರಂತ ರಾಮದುರ್ಗದವ್ರು, ಅವ್ರಿಗೊಂದು ಅರ್ಧ ಕಿತ್ತು ಕೊಟ್ಟಾಳವ್ವ. ಮತ್ತು ನನಗೆ ಕೇಳಾಕತ್ತಾಳ, ನಂಗೆ ಎಷ್ಟೊಂದು ಫೀಲ್ ಆಕತಿ ಇರೋದು ಒಂದು ತಟಕ್ಕೆ ಹೊಲ. ಯಾಕಂದ್ರೆ ಈಗ ಸಣ್ಣ ಸಣ್ಣ ಬೆಳೆ ಮಾಡ್ತಾರಲ್ಲ, ಸಿಕ್ಕಾಪಟ್ಟೆ ಖರ್ಚಾಗ್ಬಿಟ್ಟಿರ್ತೈತೆ, ಅದ್ರಲ್ಲಿ ಲಾಭ ಏನೂ ಇರೋಂಗಿಲ್ಲ. ನನ್ಗೆ ಸಾಕಂತ ನಾನು ಇಲ್ಲ ಅವೇ ಸಾಕವು ಕೀಳು ಕೀಳು ಅಂತೇಳಿ ಅವ್ವ.
ಎಲ್ಲ ಹೋಗಿ ಮಾಡೋಣ ಬಿಡಿವ ನೀರ್ಲಕ್ಕಿಗೆ.
ನಂಗೆ ಕೀಳ್ಬೇಕಾದ್ರೆ ಸಿಕ್ಕಾಪಟ್ಟೆ ಜೀವ ಮರಗಾಕತ್ತೈತಿ ಏನಪ್ಪ.
ಅದ್ರ ಸಾಲ.
ಯಾಕಂದ್ರೆ ಮೂರ್ನಾಲ್ಕು ತಿಂಗ್ಳುಗಟ್ಲೆ ಕಷ್ಟಪಟ್ಟು ಅವ್ವ ಅಪ್ಪ ಇಬ್ಬರಲ್ಲ ಇರೋದು.
ರಡ್ಡೇರೆಲ್ಲ ಇತ್ತೇವ, ಎಲ್ಲ ಮಾಡಿದ್ರ ಆಕಿತ್ತು. ಮಕ್ಳು ಮಾಡೋದಿಲ್ಲ ನಮ್ಗೆ ಗುದ್ದಾಟ ಬೇಡ ನೀವು.
ಹ್ಞೂ, ಅದು ಒತ್ತಾಟಿನ ಆಗಿತ್ತು.
ದೊಡ್ಡಣ್ಣ ಬಂದಿರ್ತಾರೆ ಯಾವಾಗಲಾದ್ರೂ ಅಷ್ಟೆ, ಅವರಷ್ಟೇ ಮಾಡಿರ್ತಾರಲ್ಲ, ಯಾಕಂದ್ರೆ ಅವ್ರು ಅಷ್ಟೊಂದು ಕಷ್ಟಪಟ್ಟು ಎಫರ್ಟ್ ಹಾಕಿ ದುಡಿದು ಮಾಡಿರ್ತಾರೆ.
ಭಾಳ ರೋಡ್ ಸೈಡ್ ಭಾಳ ಚಲೋ. ಇನ್ನೊಬ್ಬರದ್ದು ಯಾರ್ದು ತೊಂದರೆ ಇಲ್ಲ. ಅವ್ರ ಹೊಲ್ದಾಗ ಹೋಗುದು, ಅವ್ರ ಹೊಲ್ದಾಗ ಬರುದು, ಗಾಡಿ ದಾರಿ ಮಂದಿ ಮಕ್ಕಳು ಯಾರಿಗೆ ಯಾಕೆ ಅನ್ನುವಂಗಿಲ್ಲ.
ಯಾಕಂದ್ರೆ ಬೋರ್ ಹಾಕ್ಸ್ಯಾರಲ್ಲ, ಅದ್ರದ್ದು ಸ್ವಲ್ಪ ಮತ್ತೀಗ ಬೀಜ ಗೊಬ್ಬರ ಅದು ಇದು ಅಂತ ಖರ್ಚು ಇರ್ತೈತಲ್ಲ, ಅದಕ್ಕೆಲ್ಲ ಸ್ವಲ್ಪ ಸಾಲ
ಅಂದ್ರೆ ರೊಕ್ಕ ಅವ್ರು ನಾವು ರೊಕ್ಕ
ರೊಕ್ಕ ನಿಂದಿರ್ತೈತಿ.
ಮಾಡ್ಕೊಂಡಾರ. ಹಾಗಾಗಿ ನಂಗೆ ಬ್ಯಾಡಂತ ನಾನು ಇಲ್ಲ ಅವೇ ಸಾಕವು ಕೀಳು ಕೀಳು ಅಂತೇಳಿ ಅಂತಂದ್ರೆ ಮತ್ತು ಎಷ್ಟಕ್ಕೊಂದು
ರೊಕ್ಕ ಕೊಟ್ಟ ನಿಂದಿರುದಿಲ್ಲ. ನೀ ಬೇಕಾದಷ್ಟು ರೊಕ್ಕ ಐತಿ ಅಂದ್ರೆ ನಿಂದಿರುದಿಲ್ಲ. ಏನು ಮಾಡಕ್ಕೆ?
ಒಂದೆರಡು ಸಾಲು ಹರಿದು
ಶೇಂಗಾ ಕಿತ್ವಿ. ಈ ಸಲ ಯಾಕೇನೋ ಕಾಯಿನೇ ಹಿಡಿದಿಲ್ಲ ಅವು.
ಭೂಮಿ ಮೇಲೆ ಇರ್ಬೇಕು ರೊಕ್ಕ.
ರೈತರದ್ದು ಹಿಂಗೆ ಆಗ್ಬಿಡ್ತೈತಿ. ಸೊ ಒಂದು ಇಟೀಟ ಹೊಲ ಇರ್ತೈತಲ್ಲ, ಲಾಭನೂ ಆಗಂಗಿಲ್ಲ, ಲುಕ್ಸಾನ ಜಾಸ್ತಿ ಆಗೋದು.
ಹಿಂಗಾಗೆ ಬೇವ್ರ ಕಲ್ಲಪ್ಪ ಬರೀ ದುಡ್ದು ದುಡ್ದ ಬಡ್ಡ್ಯಾಗ ಹೊಲ ಮಾಡಿ ಮಾಡ್ಯಾನ ನೋಡಿ.
ಬಟ್ ಯಾಕಂದ್ರೆ ಜೀವನ ಇರೋದನ್ನು ಅದ್ರ ಮ್ಯಾಗ ನಡೀತಿರ್ತೈತಿ ರೈತರದ್ದು.
ಇಲ್ಲ ಮನೆ ಹಾಕಿಸ್ಕೊಂಡ್ ಅಡ್ತಿ ಮೇಲೆ ಗಂಡು ಮಗ.
ಅದು ಸಣ್ಣ ರೈತರದ್ದು ಇನ್ನೂ ಕಷ್ಟ ಆಕ್ಕೈತಿ. ಹಾಗಾಗಿ ಮಾಡಲೇಬೇಕು, ಅದನ್ನು ಬಿಟ್ಟರೆ ಬೇರೆ ಆಪ್ಷನ್ ಇರೋಂಗಿಲ್ಲ ನಮ್ಗೆ ರೈತರಿಗೆ, ಹಳ್ಯಾಗಿನವ್ರಿಗೆ.
ಒಂದು ಕಡೆಗೆ
ಅದ್ರೊಳಗೆ ಈಗ ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ತುಟ್ಟಿ ಆಳು.
ನೀರು ಹಾಸಂಗಿಲ್ಲ ಬಿಡಂಗಿಲ್ಲ, ಹಂಗೈತಿ.
ಬಟ್ ಪಾಪ ಇನ್ನು ಅದನ್ನೆಲ್ಲ ಕಿತ್ತು ಆಳಿನ ಮ್ಯಾಗನ ಮಾಡ್ಕೋಬೇಕು.
ಕುಳಿ ನೋಡಿ ಕುಳಿ.
ಹೆಂಗೆ ಮಾಡ್ತಾರೋ ಗೊತ್ತಿಲ್ಲ. ಈಗ ನಾವು ಅಲ್ಲೇ ಶೇಂಗಾನ ಕಿತ್ತು ಅವ್ವ ಹರಿದಳು, ನಾವು ಹರಿದ್ವಿ. ಆಮ್ಯಾಗ ಅಲ್ಲೊಂದು ಇಲ್ಲೊಂದು ನವಣೆ ತನಿ ಇದ್ದು ಅವನ್ನ ನವಣೆ ತನಿ ಚೂರುಗಳಕ್ಕಂತ ಬಂದ್ವಿ.
ಇವು ಅವಡ್ಲ ಯಾಕೆ ಬಿಟ್ರಿಯಪ್ಪ ನೋಡಿ ಇವನ್ನ.
ಎಲ್ಲ ಕಿತ್ತಿರ್ತೇನೆ, ಮತ್ತೆ ಒಂದೊಂದು ಕಂಟೆ ಬುಳ್ದು ಉಳ್ದ ಬಿಟ್ಟಿರ್ತಾವ. ವರ್ಷ ಹುಡ್ತಾವ, ವರ್ಷ ಒಂದೊಂದು ಇರ್ತಾವ, ಕಿತ್ತ ಬಿಟ್ಟಿರ್ತೇನೆ, ಒಂದು ಗಿಡ ಬಿಟ್ಟಿರೋದಿಲ್ಲ. ಅವು ಬೀಜ ಉದ್ರಕ್ಕಂತ ನಮ್ಮ ಅಜ್ಜ ಮುತ್ಯಾರ ಕಾಲಿಲೆ ಮಸಾರಾಗ್ಯಾವ. ನಮ್ಮ ಅಜ್ಜಾರ ಗೊಬ್ಬರ ಕಸು ಹಾಕತ್ತೆ ಅಂತ ಹಾಕಿದ್ರಂತ ಯಾವಾಗಿದ್ರು ಒಟ್ಟ ಬಿಟ್ಟೇ ಇಲ್ಲ ನಮ್ಗೆ ಔಡ್ಲ. ಯಾವಾಗ ಬಿಟ್ಟು ಅವ ಹುಡ್ತಾವ, ಅವ್ನು ಕಿತ್ತ ಒಗ್ದಿರ್ತೇನೆ.
ಇವು ಅಲ್ಸಂದ ಇದ್ದಿದ್ದು ಹರ್ಕೊಲೆ ಒಂದೊಂದು. ಹ್ಞೂ, ಒಣಗಿದ್ದು.
ಕೂಡ್ತಾವು.
ಇವೇನು ಸಿಡಿಯಾರದಲ್ಲ ಈಗ.
ಈಗ ತಾಯಿಲ್ ನಿನ್ನಂತೇಳಿ ಅವು ಕರೆ ಕಾಸಿಡು ಅವು ಎಲ್ಲಿಟ್ಟೆ ಅವನು?
ಹ್ಞೂ, ಅವನು ಉಡಿದಾಗ ಮತ್ತು ಇವನ್ನ ಎದ್ರಾಗ ಹಾಕೋತೀನಿ. ಇವನ ಉಡಿದಾಗ ಹಾಕೋ, ಅವು ಬುಟ್ಟ್ಯಾಗಿರ್ಲಿ. ಅವು ಹರಿದಿನ ಅವು ಬಿಸದ.
ಮತ್ತು ಅದಕ್ಕೆ ನಿಂದ್ರ ನಿಂದ್ರ ಅನ್ನಿ.
ಎಷ್ಟು ಅದ ನೋಡಿ ನಾವು.
ಇವು ನಾನು ನಾವ್ಲೇನು ತಿಂದಿಲ್ಲ, ಗುಡ್ಡು ತಿಂದ ಹೊಡ್ಸಿ ಮಗನು.
ಹಸ್ಯಾವ ಯಾಕೆ ಸೋಸಿರಿ ಇವನ್ನ?
ಹಾಂ,
ಅಪ್ಪ ಮುರಿದನ್ ಕೋ ತಿಂತಾವಂತ.
ಹೋಗಿ ತಿಂತಾವಳ.
ನಾವು ನಕ್ಕೋ ಬಿಡಿಪ್ಪ.
ಓದೋದು ಒಂದು ಸೇರ್ನಷ್ಟು ಮಾಡ್ಯಾನ, ಎಣ್ಣೆ ಹೋಗಿ ಎಷ್ಟು ಗೊತ್ತಾಗಲ್ಲ.
ಹ್ಞೂ, ಅಯ್ಯೋ ಇವನ ತೊಗರಿ ಬ್ಯಾಳೆ.
ನಮ್ಮ ಉದ್ದಂತ ಎಣ್ಣೆ ಇದ್ದು ಹೋದ್ರ ಸರ್ ಸರ್ ಕರ್ಕೊಂಡು ಹೋದ ನಮ್ಮ ಹೊಲಕ್ಕೆ.
ಹ್ಞೂ,
ಅವ ಹಾಕಿದ್ದೀವ್ನ
ಅದೇ ಬೇಸರನ.
ಒಂದು ಉಡಿ ಸೋಸ್ಕೊಂಬಂದ್ಲ.
ಮೊದಲು ಗೊಬ್ಬರ ಚೀಲಗಂಟೆ ಚೀಲಗಟ್ಟಲೆ ಬೆಳಿತಿದ್ದಲ್ಲ.
ಅಯ್ಯೋ, ಇಲ್ಲಿ ಬರೇ ಶೇಂಗಾದಾಗ ಇದ್ರಾಗ ಗೊಂಜಾಳದಾಗ ಕುಡ್ಸಿದ್ದೇವ.
ಹಾಕಿಲ್ಲ.
ಹ್ಞೂ
ಒಂದೊಂದು ಚೀಲ ಹಿಡ್ದಿರ್ ಚೀಲ ಆಗ್ಯಾವ ನಮ್ಮ ಹೊಲ್ದಾಗ.
ಹ್ಞೂ ಈಗ ಈಗ ರೇಟ್ ಜಾಸ್ತಿ, ಈಗ ರೇಟ್ ಇಲ್ಲ ಮೌನಿಗೆ.
ನಾವು.
ಅಕ್ಕಿ ಮಾಡ್ತಾರೆ.
ಆ ಹುಡುಗಿ ಏನೈತಿವ?
ಇವತ್ತಿನ ವ್ಲಾಗ ಖಂಡಿತ ನಿಮ್ಗೆಲ್ಲರಿಗೂ ಇಷ್ಟ ಆಕೈತೆ ಅಂತ ಅನ್ಕೋತೀನಿ. ಇಷ್ಟ ಆದ್ರೆ ಲೈಕ್ ಮಾಡಿರಿ ಮತ್ತು ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಹುಚ್ಚಾಳಂಬಿ ಬೆಲ್ಲದ.
ಹೌದಾ?
ಚಲೋ ಅಳಂಬಿ ನೋಡು, ಚಲೋ ಅಳಂಬಿ.
ಹ್ಞೂ ನೋಡಿ ಚಲೋ.
ಹಾಂ, ಚಲೋ ಅಳಂಬಿ. ಯಾವ ಇದನ್ನ ನೀ ನಿಂಗೆ ಪಲ್ಯ ಮಾಡೋದು ಗೊತ್ತೈತೆ? ನಿಮ್ಮ ಅವ್ವ ಮಾಡ್ತಿದ್ದಾಳಂತಲ್ಲ.
ಮಂಗ್ಯಾನ್ ಟಪ್ಪಿಗೆ ಹಚ್ಚಾರ್ಲಿ.
ಅನ ಬೇ ನಾವು ಅಳಂಬಿ ಅಂತೀವಿ. ಯಾವ ನಿಂಗೆ ಮಾಡೋದು ಗೊತ್ತೈತೆ?
ಹಾಂ ಹಾಂ
ಹೆಂಗೆ ಮಾಡ್ತಾರೆ ಅದನ್ನು?
ಹೆಚ್ಚದ ತತ್ತಿ ಕುದಿಸಿ ಹೆಚ್ಚದಲ್ಲ, ಹಂಗೆ ಕಡ್ಯಾಡ್ಸೋದು.
ಹಾಂ, ಹೌದನ? ನಿಮ್ಮವ್ವ ಮಾಡ್ತಿದ್ದಾಳಂತ. ನಮ್ಮಮ್ಮ ಅಡುಗೆ ಮಸ್ತ್ ಮಾಡ್ತಿದ್ದಳು, ಆಲೂಗಡ್ಡೆ ಸಾರು ಮಾಡ್ತಿದ್ದಳು, ಇದು ಅಳಂಬಿ ಪಲ್ಯ ಮಾಡ್ತಿದ್ದಳು ಅಂತ. ನಾವು ಯಾವ ತಿಂದಿದ್ದ ಅವ್ರ ಅಮ್ಮನ ಕೈಯಾಗಿಂದು.
ಯಾರು?
ನಿನ್ನ ಅಳಿಯ ಯವ್ವ.
ಅವೆಂತ ತಿಂದಾನ ಇವ?
ಏನೋ ನನಗೆ ಗೊತ್ತಿಲ್ಲ ಅಂತಾನು ಅವ್ನ ಜಿ ಆಕಿ ಅವನ ಮ್ಯಾಗ ಜೀವ ಇದ್ದಾಳಂತ.
ಹ್ಞೂ ಹೇಳ್ತಾನಿದೆ. ಹ್ಞೂ
ಯಾರ ಯಾರ ಹೆಸರದ ಅವ್ನಿಗೆ ಇಟ್ಟಿದ್ದು? ಹೆಂಕಪ್ಪ ಅಂತ.
ಅವ್ರಪ್ಪಂದು.
ಯಾರು ನಿಮ್ಮ ಅವ್ವನ ಅಪ್ಪಂದ?
ಹೈ, ನಿಮ್ಮ ಅತ್ತೆ ಅಪ್ಪಂದು.
ಹಾಂ, ಹೌದನಾ?
ಬಾರಿ ತಕ್ಕೊಂದಿಲ್ಲ.
ನಮ್ಮಮ್ಮ ನಡ್ಯಾಕ ವಜ್ಜ ನೋಡು.
ಹೊತ್ಕೊಂಬರ್ಬೇಕು ನೀ ನಿಮ್ಮ ಅಮ್ಮನ.
ಮತ್ತೆ ಹೆಂಗಾದ್ ನೀವು ಹೊತ್ಕೋರಿ, ನಾ ಹೊತ್ಕೋತಾನ ನಮ್ಮ.
ಯಾವನ ಹೊತ್ಕೋತೆ? ನಾವು ಅಲಸಂದಿಕಾಯಿ ಶೇಂಗಾ ಹರ್ಕೊಂಡು ಉಡಿದಾಗ ಇಟ್ಕೊಂಡು ಹೊಂಟೆ. ನಾವು ನೀ ತಾನಿ ಎಲ್ಲ ತಗೊಂಡು ಹೊಂಟೆ ನೋಡ್ರಿ. ಹತ್ತು ಗಂಟೆ ಆದ್ರೆ ಬಿಸಿಲು ಯಾವ ನಮೂನಿ ಉರಿತೈತೆ ನೋಡಿ ಅವು.
ಅದಕ್ಕೆ ಕರ ಜಿಗನ್ ನಡ್ರಿ.
ಈ ಕೆರೆಯಾಗ ಸ್ವಿಮ್ಮಿಂಗ್ ಪೂಲ್ ಐತೆ ನಮ್ದು. ಸ್ವಿಮ್ಮಿಂಗ್ ಪೂಲ್ನಾಗ ಈಶಾಡ್ಬೇಕು.
ಇವ ನೀರು ಇದಾಗತ್ತದ.
ಹ್ಞೂ, ಹಂಗೆ.
ಬಡ ಬಡ ಜಿಗಿಬೇಕು.
ಪುಂಡಿ ಎಷ್ಟು ಯಾಕೆ ಹಾಕ್ತೀರಿ ನೀವು? ಅವರು ಎಷ್ಟು ಹಾಕ್ಯಾರ ನೋಡಿ.
ತಿಂತಿರಲ್ಲ ಪುಂಡಿ ಪಲ್ಯ.
ಹ್ಞೂ
ತಿನ್ನಕ ಹಾಕ್ತಾರ.
ಅಲ್ಲಿ ಲಕ್ಷ್ಮಿ ಸತ್ತಿಗೆರ ತಂದೆ ಕುಂಡಿ.
ಹ್ಞೂ
ಅದೆಲ್ಲಾರು ಬಗ್ಗ್ಯಾಡ.
ನಿಮ್ಮದೇ ಅದು ಬಡಿಬೇಕಲ್ಲ ಅದನ್ನು.
ಒಂದು ಮುದುಕಾರ್ದೊಂದು ಕುಂಡಿ ಕೂಡ ನಮ್ದು ಕುಂಡಿ.
ಹೌದನ? ಹ್ಞೂ, ಅದನ್ನ ನಾನು ತುಟ್ಟಿದಾವ ಇವ ಬೀಜ, ಪುಂಡಿ ಬೀಜ.
ಹಂಗೆ ನಡಿಬೇಕಲ್ಲ ಸ್ಟೇಟ್ ಹೋಗಿ ಅಲ್ಲೇ ಹೋಗಿ.
ನಾನು ಅಲಸಂದಕಾಯಿ ಬೀಳಾಕತ್ತೇನಂದ್ರೆ ಕೈಗ ಬಂದ್ ಮಾಡ್ತೇನೆ. ಕೈಯಾಗ ಹಸು ಇಲ್ಲ ನೋಡಕ್ಕೆ. ನೋಡ್ದೆ ಇಲ್ಲಿ ಎಲ್ಲ ಏಕ ಹಚ್ಚ ನಮ್ಮ ಸಜ್ಜಿ.
ಹಚ್ಚಿದ್ನಿ.
ಅದ್ರ ಕೂಡ ಹಚ್ತಾರ.
ಅದು ಹತ್ತಿಲ್ಲ.
ಮದರಂಗಿ ಬಿಡ, ಮದರಂಗಿ ಗಿಡ ಹಚ್ಚಾಳ ನಮ್ಮ.
ಬಿಡ.
ಒಂದ ಹರ್ಕೊಳಕ್.
ಒಣಗ್ತದ ಮುಟ್ಟಿರ.
ಅವನ್ ಎಲ್ಲ ಎದಕ್ಕೆ ಹಚ್ತೀವ?
ಹ್ಮ್
ಎಲ್ಲ ಹಚ್ಚೋದ ಹಚ್ಚೋದ.
ಇರಲ್ಲ.
ಹ್ಞೂ
ಒಣಗ್ಯಾವತ್ತಾವ.
ಹಸಿ ಕಾಯಿ ಕುತ್ಕೊಂಡು ತಿನ್ನೋದಿಲ್ಲ.
ಹ್ಞೂ ಕೊಚ್ಕೊಂಡ್ ತಿಂತ
ಬರ್ರಿ ಬರ್ರಿ ಹೋಗುಣ್ರಿ. ಟೈಮ್ ಪಾಸ್
ಅಗಾರ್ಸ್ ಬಿಡಪ್ಪ.
ಬಕೆಟ್ ತೊಗೊಂಡಾರಿ ಅಲ್ಲಿ.
ಹ್ಞೂ ಸಾವನ ತನು ಐತೆ ನೀರು ನೀರು ಬಿಡ್ತೇವೆ.
ಕಣ್ಣೀರೇ ಮಾಡೋದು ಬಿಡಿಯವ ಬ್ಯಾಸಿಗ್ಯಾಗ. ತಲೆ ತಲೆ ಬಿಡ. ಆ ಬುಟ್ಟಿಗೆ ಸಾಕು, ಆ ಬುಟ್ಟಿ.
ತಗೋರಿ ಇದನ್ನ, ನನ್ನ ಅರ್ಬಿ ತರ್ತಾನೆ ಹೋಗಿ. ತಂದ್ಗ ಉಗ್ಯಾನ್ ಕಲ್ ಅಂತೇಳಿ ಹಾಕ್ರಿ.
ಮುಂದೆ ಹೋಗ್ಬೇಕಿಲ್ಲ ನಾನು.
ಪ್ರೀತಿ ಪ್ರೇಮ.
ಬುಟ್ಟಿಗೆ ನೀರು ಬಕೆಟ್ಲೆ ತಂದ ಉಗ್ಯಾನ್ ಕಲ್ಲಿಗೆ ಹಾಕ್ರಿ.
ನಾವೀಗ ಸ್ವಿಮ್ಮಿಂಗ್ ಪೂಲ್ನಾಗ ಜಳಕ ಮಾಡಕ್ ಹೊಂಟೀವಿ ನೋಡ್ರಿ.
ಬಿಸಿ
ಬೆಳಸಿ
ಹಾಕೋತಾನ ಹೊಳ್ಳಿ ಇವ್ ನೀನು ಸಂಜೆನೆ ಹಾಕೊಂಡಿದ್ದು ಜಳಕ ಮಾಡಿ.
ಒಗ್ಯಂಗಿಲ್ಲ ಅವನು. ಸಂಜೆನೆ ಹಾಕೊಂಡ್ರೆ ಏನಾತ?
ಮತ್ತೆ ಈಗ ಅರ್ಬಿ ತಂದಿಲ್ಲ, ಅರ್ಬಿಲ್ಲ. ಅದಕ್ಕೆ ಅಲ್ಲಿ ಊರಾಗ ಅದಾವ ಮನ್ಯಾಗ.
ಹ್ಞೂ ಆತ ಹೇಳಿ ಕಳಿ ಹಿಂಗಾರ ಚಪ್ಪಲ್ ಕಳಿ.
ಏ ಕೆರಿಯಾನ ಒಂದ್ ಎರಡ್ ಬಕೆಟ್ ಇವಕ್ಕೆ ಹಾಕಪ್ಪ ಗುಲಾಬಿ ಗಿಡಕ್ಕ.
ಆಮೇಲೆ ಹಾಕ್ತಾನ ಅದು.
ಯಪ್ಪ,
ವಾವ್,
ಆ ಕೆರಿಯಾನ ಗುಲಾಬಿ ಗಿಡಕ್ಕ ನಿಂಬೆ ಗಿಡಕ್ಕ ಹಾಕಪ್ಪ. ತಂದ್ ತಂದ್ ಹಾಕ್ರಿ ದಡ ದಡ. ಭಾಳ ಐತೆ ನೀರು.
ಚಲೋ
ಹ್ಞೂ ಐತಿ.
ಏಟ್ ಐತಿ, ಒಂದು ನೀಟ್ ಐತಿ.
ಹಾಕ್ರಿ ಹಾಕಿ ಈಸಾಡ್ಬೇಡ್ರಿ, ನಾ ಕಸ ಇಲ್ಲೇ ಕೊಡ್.
ಜುನು ಜುನು ಅಂತಾವ, ಜುನು ಜುನು ಅಂತಾವ ನೀರು.
ತಂಪದವಲ್ಲ ಅಜ್ಜ.
ಹ್ಞೂ ಆ ಬುಟ್ಟಿ ತುಂಬಿಸ್ತೇನೆ ನಿಂದ್ರ ಮೊದಲು ನಾನು ನಿಮಗೆಲ್ಲಿ ಹೇಳಿ. ಚಿಕ್ಕು ಇಲ್ಲ ಮನೆ ರೊಕ್ಕ. ಹ್ಞೂ ಎಲ್ಲಿ ಹಂಗೆ ಹೋದ ಯಾರಿಗೊತ್ತ? ಅದು ಹಂಗೆ ಮಾಡ್ತೈತೆವ.
ನೀವು ಹಂಗ ಮಾಡ್ತೀರಿ ಅಂದ್ ಬರುವಾಗ ಬರಾಕತ್ತೀನಿ ಹೇಳಿದ್ರೆ.
ನಾ ಮಾಡೇನ? ಹ್ಞೂ ಅವ
ಇದನ್ನ ತೆಗದಷ್ಟ ನಿಂದ್ರ ಮಾತು ಹಾಕೋ. ಹ್ಮ್ ನೀನ ಹಾಕೊಂಡ್ಬಿಡತ್ತಾಗ. ನಂಗ್ ಬೇಡ.
ಮುದುಕ್ಯಾರ ಕೈಯಾಗ ಕೊಟ್ರೆ ಹಿಂಗ ಮುದ್ದಿ ಮಾಡಿ ತುರ್ಕೊಂಡು ಇಟ್ಕೋತಾರ ಅಂದವ ನಿನ್ನ ಮೊಮ್ಮಗ.
ನೀನ ಹಾಕೊಂಡ್ಬಿಡಲ್ಲಿ ಏಕಾಕಿ ಕೊಳಗರ ಹಾಕ.
ಹ್ಞೂ
ಯವ್ವ ನಾವಲ್ಲಿವ.
ಅಲ್ಲೇ ಗದ್ಲಿ ಏನ್ ಇರಂಗಿಲ್ಲ ಈಗ.
ಹಾಕೋ ಲಗುನ ಆತನಾ?